ನಮಸ್ಕಾರ ಸ್ನೇಹಿತರೆ, ಈ ಗೊಂದಲದ ಗೂಡಾಗಿರುವ ನಮ್ಮ ಈ karnataka ಸರ್ಕಾರಕ್ಕೂ ಹಾಗೂ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ kumaraswamy ಅವರು ಅವರ ಗುಣವೇ ಭಾವುಕ ಗುಣ ಅಂತ ಹೇಳ್ಕೊಂಡು ಕಣ್ಣೀರನ್ನೇ ಬಂಡವಾಳ ಮಾಡ್ಕೊಂಡು ಜನರ ಹತ್ರ ಹೋಗಿ ವೋಟ್ ಕೇಳ ನಮ್ಮ ಮುಖ್ಯಮಂತ್ರಿ ಹತ್ರ ನಾ ಕೇಳಕ್ ಇಷ್ಟಪಡೋದು ಏನಪ್ಪಾ ಅಂದ್ರೆ, ಸ್ವಾಮಿ ನಿಮ್ ಭಾವುಕತೆ ಇಷ್ಟೇನಾ? ಸರ್ಕಾರ ಬಂದಿ ಮರು ದಿವ್ಸನೇ ಸಾಲ ಮನ್ನಾ ಮಾಡ್ತೀನಿ ಅಂದವರು ನಿಮ್ಮ ಸರ್ಕಾರ ಬಂದಾದ್ಮೇಲೆನೆ ನೂರಾರು ರೈತರುಗಳು ಆಗ್ಲೇ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಇನ್ನು ಕ್ಲಿಯರ್ ಆಗಿ ಆ ಸಾಲ ಮನ್ನಾದ ಒಂದು ಏನು ನೀವು ಘೋಷಣೆ ಕೂಗಿದ್ರೋ ಆ ಘೋಷಣೆಯಿಂದ ಏನ್ ನೀವು ಜನರ ಮತವನ್ನ ಪಡೆದುಕೊಂಡ್ರೋ ಅದು ಕರೆಕ್ಟ್ ಆಗಿ ಇಂಪ್ಲಿಮೆಂಟೇ ಆಗಿಲ್ಲ ಇನ್ನುವೆ. ಗೆಳೆಯರ, ನಾನು ಏನ್ ಕೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನಮಗೆ ಸ್ವಾತಂತ್ರ್ಯ ಸಿಕ್ಕಿ ಇಷ್ಟು ವರ್ಷಗಳ ನಂತರನೂ ಇನ್ನೂ ನಮ್ಮ ರೈತರನ್ನ ಸಾಲ ತಗೊಳ ಅಂತ ಪರಿಸ್ಥಿತಿಲಿ ಇಟ್ಟಿದಾರಲ್ಲ ಇವ್ರುಗಳು. ಇವ್ರನ್ನ ಸಾಲ ತಗೊಳ ಅಂತ ಪರಿಸ್ಥಿತಿಗಳನ್ನ ಮಾಡಿ ಆಮೇಲೆ ಅವರಿಗೆ ಸಾಲವನ್ನು ಕೊಡಿಸಿ ಆಮೇಲೆ ಮತ್ತೆ ಸಾಲ ಮನ್ನಾದ ಒಂದು ಸುಳ್ಳು ಭರವಸೆಗಳನ್ನ ಕೊಟ್ಟಿ ಮತಗಳನ್ನ ತಗೊಂಡು ಇವರು ವಂಶ ಪರಂಪರೆಯಾಗಿ ಇವರ ಕೈಯಲ್ಲಿ ಅಧಿಕಾರದ ಚುಕ್ಕಾಣಿ ಹಿಡಿಯ ಅಂತ ಒಂದು ಕುತಂತ್ರ ಬಿಟ್ರೆ ಇನ್ನೇನು ಇಲ್ಲ ಸ್ನೇಹಿತರೆ. ಯಾಕೆ ಅಂದ್ರೆ ನಮ್ಮ karnataka ಪ್ರದೇಶ ಅನೇಕ ದೊಡ್ಡ ದೊಡ್ಡ ನದಿಗಳು ಹರಿಯುವಂತ ಪ್ರದೇಶ. ಅದು ಕೃಷ್ಣ ಇರ್ಬೋದು, ಗೋದಾವರಿ ಇರ್ಬೋದು, ತುಂಗೆ ಇರ್ಬೋದು, ಕಾವೇರಿ ಇರ್ಬೋದು, ಹಾಗೂ ಮುನ್ನೂರೈವತ್ತು ನಾನ್ನೂರು ಕಿಲೋಮೀಟರ್ ಕರಾವಳಿ ಪ್ರದೇಶ ಇರೋ ಅಂತ ಒಂದು ಜಾಗ್ರಫಿ ನಮ್ದು. ಹಾಗೂ major portion of Western Ghats ಇರೋ ಅಂತ ಜಾಗ ಕೂಡ ನಮ್ದು. ಇಷ್ಟೆಲ್ಲ ನಮ್ಮ ನೇಚರ್ ನಮಗೆ ಅನುಗುಣವಾಗಿದ್ರು ನಮ್ಮ ಸರ್ಕಾರಗಳು ಬರೀ ಹಿಂದೆ ಕೆಂಪೇಗೌಡರು ಇರ್ಬೋದು, ನಲ್ವಾಡಿ ಕೃಷ್ಣರಾಜ ಒಡೆಯರ್ ಇರ್ಬೋದು, ಅಥವಾ ಸರ್ ಎಂ ವಿಶ್ವೇಶ್ವರಯ್ಯ ಅವ್ರು ಇರ್ಬೋದು, ಇವರುಗಳ ಕೆಲಸದ ಪರಿಣಾಮವಾಗಿ ನಮ್ಗೆ ಏನಾರ ಅಲ್ಪ ಸ್ವಲ್ಪ ಸ್ವಲ್ಪ ಸಿಕ್ಕಿದೆ ಹೊರತು ಈ ನಮ್ಮ ರಾಜಕಾರಣಿಗಳು ಬರೀ ಪೊಳ್ಳು ಭರವಸೆಗಳು ಮಾತ್ರ ನಮ್ಗೆ. ನಾವು ಕೂಡ ನಮ್ಮನ್ನ ನಾವು ಪ್ರಶ್ನೆ ಮಾಡ್ಕೊಬೇಕಾಗಿರೋದು ಏನಪ್ಪಾ ಅಂದ್ರೆ, ಈ ತರ ಒಂದು ಅತಂತ್ರ ಸರ್ಕಾರಗಳನ್ನ ತಾಂಬಂದ್ರೆ ಇವರು ದಿನನಿತ್ಯ ಇವರು ಕುರ್ಚಿಗಳನ್ನ ಉಳಿಸ್ಕೊಳ್ಳಕ್ಕೋಸ್ಕರ ಒಂದು ಹೋರಾಟ ಮಾಡ್ತಾರೆ ಹೊರತು ನಮ್ಮ ಜನರ ನೋವುಗಳಿಗೆ ಕಷ್ಟಗಳಿಗೆ ಸ್ಪಂದಿಸೋದಂತೂ ಗ್ಯಾರಂಟಿ ಇಲ್ಲ. ಆಗ್ಲೇ ಕಾಣ್ತಾ ಇದೆ, ವಿಧಾನಸೌಧ ಒಂದು ಕಲೆಕ್ಷನ್ ಸೆಂಟರ್ ಆಗ್ತಾ ಇದೆ. ಸರಿಯಾಗಿರೋ ರೋಡ್ಗಳನ್ನು ಕೆದಕಿ ರೋಡ್ಗಳು ಮಾಡಿ ಕಾಂಟ್ರಾಕ್ಟರ್ಗಳ ಮೂಲಕ ಇವರ ಪಕ್ಷಗಳನ್ನ ಗಟ್ಟಿ ಮಾಡ್ಕೊಳ್ಳಕ್ಕೋಸ್ಕರ ಒಂದು ಕಲೆಕ್ಷನ್ ಸೆಂಟರ್ಗಳು ಮಾಡ್ಕೊಂಡಿದ್ದಾರೆ. ಜನರ ಆಕ್ರೋಶಗಳಿಂದ ನಿಂತಿದ್ದ ಪ್ರಾಜೆಕ್ಟ್ಗಳು ಇವತ್ತು ಮತ್ತೆ ಹೊರಗೆ ಬರ್ತಾ ಇದ್ದಾವೆ. ವಿಧ ವಿಧವಾದ ದಾರಿಗಳನ್ನ ಹುಡುಕಿ ಸರ್ಕಾರದಿಂದ ದುಡ್ಡು ಲಪ್ಟಾಯಿಸುವಂತ ಕಾರ್ಯಕ್ರಮಗಳು ಈ ಎರಡು ಸಮ್ಮಿಶ್ರ ಸರ್ಕಾರದಲ್ಲಿರುವ ಪಕ್ಷಗಳು ಮಾಡ್ತಾ ಇದ್ದಾವೆ. ಇದನ್ನೆಲ್ಲ ನೋಡಿದ್ರೆ ನಾವು ಅರ್ಥ ಮಾಡ್ಕೊಬೇಕಾಗಿರೋದು ಏನಪ್ಪಾ ಅಂದ್ರೆ, ನಾವು ಜವಾಬ್ದಾರಿತವಾಗಿ ಮತವನ್ನು ಚಲಾಯಿಸದಲೇ ಇದ್ದಾಗ ಇಂಥ ಬಂಡುಕೋರರುಗಳು ಬಂದ್ಬಿಟ್ಟು ಕೂರ್ತಾರೆ. ಆವಾಗ ನಾವು ಇವರ ಒಂದು ಕಿತ್ತಾಟದ ಸ್ಪೆಕ್ಟೇಟರ್ಸ್ ಗಳಾಗಿ ಉಳಿತೀವಿ ಅಷ್ಟೇನೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಮಗೆ ಯಾವಾಗ ಯಾವಾಗ ಈ ಪ್ರಜಾಪ್ರಭುತ್ವದ ಹಾದಿಯನ್ನು ರೂಪಿಸ ಅಂತ ಒಂದು ಸನ್ನಿವೇಶ ಬಂದಾಗ ದಯವಿಟ್ಟು ಸ್ನೇಹಿತರೆ, ಇಂಥ ಒಂದು ಒಂಥರ ಅವಕಾಶವಾದಿ ಸಮ್ಮಿಶ್ರ ಸರ್ಕಾರಗಳ ಒಂದು ಸನ್ನಿವೇಶ ತರುವಂತ ಜನಾದೇಶ ಕೊಡಬಾರದು ಸ್ನೇಹಿತರೆ. ನಮಸ್ಕಾರ. ಜೈ ಹಿಂದ್, ಜೈ karnataka.